ಸೊ ಟ್ರಿಗ್ನಾಮಿಟ್ರಿಯಲ್ಲಿ ಟ್ರಿಗ್ನಾಮಿಟ್ರಿ ಆ್ಯಂಗಲ್ಸ್ನ ವ್ಯಾಲ್ಯೂ ರಿಮೆಂಬರ್ ಮಾಡ್ಕೊಳೋದು ತುಂಬಾ ಕಷ್ಟ. ಸೊ ಈ ವಿಡಿಯೋದಲ್ಲಿ ನಾನು ಎಲ್ಲ ಆ್ಯಂಗಲ್ನ ವ್ಯಾಲ್ಯೂಸ್ನ ಯಾವ ರೀತಿ ಸಿಂಪಲ್ಲಾಗಿ ನೆನ್ಪಿಟ್ಕೊಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಹೇಳ್ಕೊಡ್ತಾ ಇರೋಂಥ ಟ್ರಿಕ್ ನೇಮ್ ಬಂದು hand rule. So ಈ ಟ್ರಿಕ್ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಸೊ ನೀವು ಫಸ್ಟು ನಿಮ್ಮ ಹ್ಯಾಂಡನ್ನು ಕನ್ಸಿಡರ್ ಮಾಡಿ, ಅದಾದಮೇಲೆ ನಿಮ್ಮ ಹೆಬ್ಬೆರಳನ್ನು 0 ಡಿಗ್ರಿ ಅಂತ ತೊಗೊಳ್ಳಿ. ತಿರ್ಗಾ ನಿಮ್ಮ ಕೊನೆ ಬೆರಳು 90 ಡಿಗ್ರಿ ಅಂತ ಕನ್ಸಿಡರ್ ಮಾಡಿ. Next 30, 40, 60. So sine angle find ಮಾಡಬೇಕು ಅಂದರೆ square root of finger below divided by 2. ಈ ಫಾರ್ಮುಲಾ ಯಾವ ರೀತಿ ವರ್ಕ್ ಆಗುತ್ತೆ ಅಂದರೆ, ಸ್ಕ್ವೇರ್ ರೂಟ್ ಆಫ್, ಈಗ ನೀವು ಸೈನ್ 0 ಫೈಂಡ್ ಮಾಡಬೇಕು ಅಂತ ಇರ್ತೀರ. ಸೈನ್ 0 ಅಂದರೆ ತಮ್ ಫಿಂಗರ್, ತಮ್ ಫಿಂಗರ್ ಕೆಳಗಡೆ ಎಷ್ಟು ಫಿಂಗರ್ಸ್ ಇದೆ? ಸೊ ಯಾವುದೇ ಫಿಂಗರ್ ಇಲ್ಲ. So sine root of 0 by 2, 0 by anything is 0. Sine 0 ಏನಾಯಿತು? 0. ನೆಕ್ಸ್ಟ್ ಸೈನ್ 60 ಫೈಂಡ್ ಮಾಡಬೇಕು ಅಂತ ಇದ್ದೀರಾ. ಸೈನ್ 60 ಫೈಂಡ್ ಮಾಡಬೇಕಂದ್ರೆ ಸ್ಕ್ವೇರ್ ರೂಟ್ ಆಫ್ ಸೈನ್ 60 ಕೆಳಗಡೆ ಎಷ್ಟು ಫಿಂಗರ್ ಇದೆ? 1 2 3, root 3 by 2. Sine 60 ಏನಾಯಿತು? Root 3 by 2. Next ಈಗ ಕಾಸ್ದು ಫೈಂಡ್ ಮಾಡಬೇಕು ಅಂತಿರ್ತೀರ. ಕಾಸ್ ಏನಾಗುತ್ತೆ? Square root of finger above ಆಗುತ್ತೆ, ಫಿಂಗರ್ ಎಬೋ ಬೈ 2. ಈಗ ಕಾಸ್ 0 ಫೈಂಡ್ ಮಾಡೋಣ. Cos 0 square root of cos 0 ಅಂದರೆ finger above 1 2 3 4, 4 fingers ಇದೆಯಾ? 4 by 2. Square root of 4 ಅಂದರೆ 2 by 2, 2 2 cancel, so 1 ಬರುತ್ತೆ. ಕಾಸ್ 0 ಏನು ಬಂತು? 1. ನೆಕ್ಸ್ಟ್ ಕಾಸ್ 90 ಫೈಂಡ್ ಮಾಡೋಣ. ಕಾಸ್ 90 ಅಂದರೆ ಫಿಂಗರ್ ಎಬೋ, ಈ ಫಿಂಗರಿಂದ ಎಬೋ ಯಾವ ಫಿಂಗರ್ ಇದೆ? ಯಾವ ಫಿಂಗರು ಇಲ್ಲ. So square root of 0 by 2, cos 90 ಏನಾಯಿತು? 0. ನೆಕ್ಸ್ಟ್ ಟ್ಯಾನ್ ಫೈಂಡ್ ಮಾಡೋಣ. ಟ್ಯಾನ್ ಅಂದರೆ ಏನು? Tan theta is equal to sine theta by cos theta. ಈಗ square root of finger below by 2, square root of finger above by 2 cancel ಆದರೆ ಏನಾಗುತ್ತೆ? Square root of finger below by square root of finger above. So ಈ ರೂಲ್ ಅಪ್ಲೈ ಮಾಡಿ ಫೈಂಡ್ ಮಾಡೋಣ. ಈಗ tan theta is equal to square root of finger below by finger above formula apply ಮಾಡಿ tan of 30 degree find ಮಾಡೋಣ. ಈಗ ಇಲ್ಲಿ 30 ಇದೆ, 30 ಫಸ್ಟ್ ಏನು ಮಾಡಬೇಕು? ಫಿಂಗರ್ ಬಿಲೋ 30 ಕೆಳಗಡೆ ಎಷ್ಟು ಫಿಂಗರ್ ಇದೆ? ಒಂದಿದೆ.
Next 30 above ಎಷ್ಟು ಫಿಂಗರ್ ಇದೆ? 1 2 3, √3. So answer ಎಷ್ಟು? 1/√3. ಸೊ ನಿಮಗೆ ಈ ಮೆಥಡಿಂದ ನೀವು ಈಸಿಯಾಗಿ ಆ್ಯಂಗಲ್ಸ್ನ ರಿಮೆಂಬರ್ ಮಾಡ್ಕೊಬೋದು.